ಶಿ ಟಚ್ ಮೈ ಇಟ್ ಜಸ್ಟ್ ನಾನ್ ಹೇಳಿದೆ ಅದೇ ಕೆಲಸ ನಾನ್ ಮಾಡಿದೆ ಎಲ್ಲೇ ಹೋಗ್ತಾ ತ್ರಿವಿಕ್ರಮನ್ ಜೊತೆ ಏನೋ ಲವ್ ಅಂತೆ ಅದ ಅವಳು ಪರ್ಸನಲ್ ನನ್ಗೆ ಏನ್ ಸಮಸ್ಯೆ ಇಲ್ಲ ಅದ ಅವಳು ಅವನ ಬಿಟ್ಟಿದ್ದು ಬಟ್ ತ್ರಿವಿಕ್ರಮಕ್ಕೆ ಕಪ್ಪು ಕೊಡ್ಸಕ್ಕೆ ಇವಳು ಏನೇನ್ ಬಾಳ್ ಬಾಳ್ಬಾರ್ದು ಆ ಬಾಳೆಲ್ಲಾ ಬಾಳ್ತಾ ಇದ್ದಾಳೆ ಬಿಗ್ ಬಾಸ್ ಅಲ್ಲಿ ಹೆಸರು ಸೊ ಪ್ರೇಮಿನ ಗೆಲ್ಸಕ್ಕೋಸ್ಕರ ಆ ಹನುಮಂತನ್ನ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಈ ಭವ್ಯ ಗೌಡ ಭವ್ಯ ಗೌಡ ಪ್ರೇಮಿನ ಗೆಲ್ಲಿಸ್ಕೊಂಡ ಹನುಮಂತನ್ ಮೇಲೆ ಅಟ್ಯಾಕ್ ಮಾಡ್ತಾಳೆ ನೋಡ್ರಿ ಹೆಂಗೈತೆ ಲೆಕ್ಕಾಚಾರ ಸಮಯ ಬಂದ್ರೆ ಬೇಕಾದ್ರೆ ಒಬ್ಬರು ಒಬ್ಬರು ಮಾರಾಟ ಮಾಡ್ಬಿಡ್ತಾರೆ ಹಂಗವ್ರ ಇಬ್ರು ಇಬ್ರು ಪ್ರಳಯಾಂತಕರು ಅವಳ ಭವ್ಯ ಮತ್ತೆ ಇವನ್ ತ್ರಿವಿಕ್ರಮ್ ಜೋಡಿ ಪ್ರಳಯಾಂತಕ ಜೋಡಿ ಭವ್ಯ ಹೊರಗಡೆ ಹಾಕ್ಬೇಕು ಆ ತ್ರಿವಿಕ್ರಮ್ ಬಗ್ಗೆ ನೀನು ನಿನ್ನ ಬಗ್ಗೆ ಅವನು ಅಂತಿದ್ರೆ ನಿಂದ ಬಿಚ್ಚಾಕ್ ಬಿಡ್ತಾ ಇದ್ದೆ ಅವಳ ರಿಮೋಡ್ ನಿಂದು ನಿಂದ ಬಿಚ್ಚ ಹಾಕ್ತಾ ಇದ್ದೆ ನಿನ್ ರೌಡಿನ ನಿನ್ ಮನೇಲಿ ಮಾಡಕ ಬಿಗ್ ಬಾಸ್ ಅಲ್ಲ ನೀನ್ ರೌಡಿಸಮ್ ಮಾಡುದು ರೌಡಿನ ತಗೊಂಬಂದ ಹಲ್ಕಟ್ ನೀನ್ ಯಾವನು ಕೇಳಲ್ವೇ ಯಾವನು ಕೇಳಲ್ವ ನಿನ್ಗೆ ಬಚ್ಚ ಹಾಲು ಕೊಡ್ತಾ ಇದ್ದೆ ಅಡ್ಗೆ ಮನೆಯಲ್ಲಿ ಯಾರಿಗೋ ಗೊತ್ತಿಲ್ದಿರ ಆಮೇಲೆ ಹೋಗ್ಬಿಟ್ಟು ಅವ್ನಿಗೆ ಇವನು ಯಾರೋ ಆ ತ್ರಿವಿಕ್ರಮ ಶಕುನಿಗೆ ಒಬ್ಬನೇ ಇವಳು ಓಹೋ ಪ್ರೇಯಸಿ ಅಲ್ವಾ ಇವಳು ಆ ಮೊಟ್ಟೆ ಕದ್ಕೊಳಕ್ ಕೊಡೋದು ಹಣ್ಣು ಕದ್ಕೊಳೋಕೆ ತಿನ್ಸೋದು ಅವನ್ಗೆ ಹಾಲು ಕುಡಿಸ್ತಾಳೆ ಇವಳು ಹುಡ್ಕೋಣ ಹಾಲು ಕುಡಿಸ್ತಾಳೆ ನೋಡ್ರಿ ಹನುಮಂತನ ಆಟವನ್ನ ಪ್ರಶಂಸೀಯ ಬಟ್ ಆದರೆ ಈ ಭವ್ಯ ಅನ್ನೋ ಆಟಗಾರ್ತಿ ಮಾಟಗಾರ್ತಿ ಒಂದ್ ರೀತಿನಲ್ಲಿ ಆ ತ್ರಿವಿಕ್ರಮ್ಗೆ ಬಕೆಟ್ ಅಂತ ಹೇಳ್ಬೋದು ಈ ಭವ್ಯ ಈ ಭವ್ಯ ಏನಿದಳೆ ಅವನ್ ತ್ರಿವಿಕ್ರಮ್ನ ಗೆಲ್ಬೇಕು ಅಂತ ಆ ತ್ರಿವಿಕ್ರಮ್ಗೆ ಎಸ್ ಆ ತ್ರಿವಿಕ್ರಮ್ಗೆ ಬಕೆಟ್ ಕೆಲಸ ಮಾಡಿಕೊಂಡು ಈ ಭವ್ಯ ಆ ಆಟದಲ್ಲಿ ಆಟ ಆಡ್ಬೇಕಾದ್ರೆ ಫಿಸಿಕಲ್ ಆಗಿ ಹನುಮಂತನ ಅಟ್ಯಾಕ್ ಮಾಡ್ತಾಳೆ ಸುಳ್ಳು ಹೇಳ್ತಾಳೆ ನಿಜವಾಗ್ಲೂ ಸುದೀಪ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ವಿಚಾರವನ್ನ ಎಕ್ಸ್ಪೋಸ್ ಮಾಡಿ ಪ್ರಶ್ನೆ ಮಾಡ್ತಾರೆ ಭವ್ಯ ಭವ್ಯ ಗೌಡನಿಗೆ ಆ ಸಾಲದಕ್ಕೆ ಆ ಭವ್ಯನ ಜೊತೆ ಗೌಡ ಅಂತ ಹೆಸರು ಬೇರೆ ಕಣ್ಣವಳೆ ನಮ್ಮ ಕುಲದ ಹಾಳ್ ಹಾಳು ಮಾಡೋಕೆ ಮಾಡೋದೆಲ್ಲ ಕಂತ್ರಿ ಕೆಲಸ ಹೆಸರು ಮಾತ್ರ ಭವ್ಯ ಗೌಡ ಇವು ಯಾವ ಯಾವ ಸೀಮೆ ಗೌಡನ ಹೆಸರನ್ನ ಹಾಳು ಮಾಡಕ್ ಹೊಟ್ಟೆ ಅವಳ ಗೊತ್ತಿಲ್ಲ ಆ ಆ ಇವನಿಗೆ ಅವ್ರಿಗೆ ಹನುಮಂತನಿಗೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಇವಳು ಆಮೇಲೆ ಈ ಈ ಈ ಒಂದು ಕುಖ್ಯ ಈ ಒಂದು ಕುಖ್ಯಾತಿ ಭವ್ಯ ಗೌಡನಿಗೆ ಸುದೀಪ್ ಅವರು ವಾರದ ವಿಷಯ ಕಿಚ್ಚನ ಜೊತೆಯಲ್ಲಿ ಈ ಭವ್ಯ ಅನ್ನೋ ಬಕೆಟ್ಗೆ ಇವಳು ಭವ್ಯ ಗೌಡ ಅಂತ ಹೇಳ್ಕೊಂತಾಳೆ ಹಿಂಗೆ ಏನೋ ಒಂದಷ್ಟು ರೀಲ್ಸು ಪಾಲ್ಸು ಮಾಡಿಕೊಂಡು ಆ ಸಣ್ಣ ಸ್ಕ್ರೀನ್ ಅಲ್ಲಿ ಒಂದಷ್ಟು ಆಕ್ಟ್ರೆಸ್ ಕೆಲಸ ಮಾಡಿಕೊಂಡು ಈಗ ಆ ಬಿಗ್ ಬಾಸ್ ಅಲ್ಲಿ ಅವನ್ ತ್ರಿವಿಕ್ರಮ್ ಅನ್ನ ಗೆಲ್ಲಿಸಬೇಕು ಇವಳು ಟಾಸ್ಕ್ ಏನ್ ಗೊತ್ತಾ ಇವಳು ಗೆಲ್ತಾಳ ಬಿಡ್ತಾಳ ಬೇರೆ ಪ್ರಶ್ನೆ ಇವಳು ಗೆಲ್ಲ ಬಿಡಿ ಇವಳು ಬಕೆಟ್ ಭವ್ಯ ಭವ್ಯ ಆ ಗೌಡ ಅಂತ ಬೇರೆ ನಮ್ ಗೌ ಕೂಲ್ ಕೂಲೇಸ್ರ ಬೇರೆ ಇಕ್ಕೊಂಡೆ ಇಕ್ಕೊಂಡವಳೆ ಆ ಹನುಮಂತನ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಶಿ ಅಟ್ಯಾಕ್ಸ್ ಹನುಮಂತ ಹನುಮಂತನ್ ಮೇಲೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಸುಳ್ಳು ಹೇಳ್ತಾಳೆ ಟಚ್ ಮಾಡ್ದ ಅಂತ ಮತ್ತೆ ಇವಳ ಈ ಕುಖ್ಯಾತಿ ನನ್ನ ಮೇಲೆನೂ ಪ್ರಯೋಗ ಮಾಡಕ್ಕೆ ಬಂದ್ಳು ನಾನು ಹೊರಗಡೆ ಹೋಗ್ಬೇಕಾರೆ ಆ ಆ ಹಂಸನ ವಿಚಾರದಲ್ಲಿ ಏನೋ ಹಂಸನಿಗೆ ಏನೋ ಒಂದು ಮಾತೆ ಅಂತ ಅಂದ್ರೆ ಏನೋ ಅವ್ಳು ದೊಡ್ಡ ರೌಡಿ ಥರ ಬಂದು ಆ ಬಂದು ಫಿಸಿಕಲ ಟಚ್ ಮಾಡಿ ಏಯ್ ಏ ಭವ್ಯ ಹುಷಾರ್ ನನ್ನ ನನ್ನ ಫಿಸಿಕಲ್ ಟಚ್ ಮಾಡಿದ್ರೆ ನೀನು ಟಚ್ ಮಾಡ್ತೀನಿ ನೀನು ಟಚ್ ಮಾಡಿದ್ರೆ ಅದ್ರ ಇಂಪ್ಯಾಕ್ಟ್ ಬೇರೆ ನೀ ನನ್ನ ಎಲ್ಲಿ ಟಚ್ ಮಾಡಿದೀನಿ ನೋಡೋ ಬಂದು ಎಜೆಂಟ್ ಟಚ್ ಮಾಡಿದ್ಲು ಶಿ ಟಚ್ ಮೈ ಚೆಸ್ಟ್ ನಾನು ಹೇಳಿದೆ ಅದೇ ಕೆಲಸ ನಾನ್ ಮಾಡಿದೆ ಎಲ್ಲೇ ಹೋಗ್ತೀಯ ಮಾತಲ್ಲಿ ಇರಬೇಕು ಏನೋ ಇಲ್ಲೇನೋ ಕತ್ತರಿಸ ಹಾಕ್ಬಿಟ್ರ ಅವಳನ್ನ ಹಂಸನೇನೋ ಕತ್ತರಿಸ ಹಾಕ್ಬಿಟ್ರ ನಾವು ಏನಿಲ್ಲ ಮಾತ ಮಾತಲ್ಲೇ ಒಂದು ಫ್ಲೋನಲ್ಲಿ ಏನೋ ಒಂದು ಒಂದು ಸಣ್ಣ ಅನ್ವಾಂಟೆಡ್ ಶಬ್ದ ಬಂತು ಅದಕ್ಕೆ ಇವ್ಳು ಹೀರೋ ಹೀರೋಯಿನ್ ಹಾಕಿದ್ಲು ಇವಳು ಭವ್ಯ ಗೌಡ ಅಂದ್ರೆ ಎಲ್ಲಾ ವಿಚಾರಕ್ಕೂ ಮೂಗ್ ತೋರಿಸಿ ಸುಳ್ಳು ಹೇಳಿ ಆ ತ್ರಿವೇಕ್ರಮನ್ ಜೊತೆ ಏನೋ ಲವ್ ಅಂತೆ ಅದ ಅವಳು ಪರ್ಸನಲ್ ನನಗೇನು ಸಮಸ್ಯೆ ಇಲ್ಲ ಅದ ಅವಳು ಅವನ್ ಬಿಟ್ಟಿದ್ದು ಬಟ್ ತ್ರಿವಿಕ್ರಮ್ಗೆ ಕಪ್ಪು ಕೊಡ್ಸಕ್ಕೆ ಇವಳು ಏನೇನು ಬಾಳ್ ಬಾಳ್ಬಾರ್ದು ಆ ಬಾಳೆಲ್ಲ ಬಾಳ್ತಾ ಇದ್ದಾಳೆ ಬಿಗ್ ಬಾಸ್ ಅಲ್ಲಿ ಐ ಡೋಂಟ್ ಹ್ಯಾವ್ ಎನಿ ಐ ಡೋಂಟ್ ಹ್ಯಾವ್ ಎನಿ ಸೆಕೆಂಡ್ ಟಾಕ್ಸ್ ಇವನ್ ಶೇರಿಂಗ್ ದಿಸ್ ಈ ಭವ್ಯ ಅನ್ನೋ ಬಕೆಟ್ ಭವ್ಯ ಗೌಡ ಅನ್ನೋ ಬಕೆಟ್ ತ್ರಿವಿಕ್ರಮ್ ಗೆಲ್ಬೇಕು ಯಾಕಳು ಅವನು ಪ್ರೇಮಿ ಅಲ್ವಾ ಅವನು ಇವಳ ಪ್ರೇಮಿ ಪ್ರೇಮಿ ಗೆದ್ರ ಇವಳಿಗೆ ಅಲ್ವಾ ಹೆಸರು ಸೊ ಪ್ರೇಮಿನ ಗೆಲ್ಸಕ್ಕೋಸ್ಕರ ಆ ಹನುಮಂತನ್ನ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಈ ಭವ್ಯ ಗೌಡ ಸುದೀಪ್ ಅವರು ಸರಿಯಾಗಿ ಇವಳಿಗೆ ಆ ನಿಜ ಮುಖವಾಡವನ್ನ ತೆಗೆದು ಸುದೀಪ್ ಅವರು ಹನುಮಂತನ್ಗೆ ಒಂದ್ ರೀತಿನಲ್ಲಿ ಒಂದು ಒಂದು ಸಮಾಧಾನ ಆಯ್ತು ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳ್ರಿ ಫಿಸಿಕಲಿ ಶಿ ಅಟ್ಯಾಕ್ಸ್ ಹನುಮಂತ ಯಾಕಂದ್ರೆ ಹನುಮಂತ ಇಸ್ ಅ ರಿಯಲ್ ಕಾಂಪಿಟೇಟರ್ ಇವತ್ತು ಕಪ್ಪು ಗೆಲ್ಲೋದ್ರಲ್ಲಿ ಹನುಮಂತ ಯಾವುದೇ ಎರಡನೇ ಜೇ ಇಲ್ಲ ತ್ರಿವಿಕ್ರಮ್ಗಿಂತ ಒಂದು ಮಟ್ಟ ತ್ರಿವಿಕ್ರಮ್ಗೆ ತ್ರಿವಿಕ್ರಮಿಂತ ತುಂಬಾ ಮುಂದೆ ಇದ್ದಾನೆ ಕಪ್ಪು ಗೆಲ್ಲುವಂತ ಚಾನ್ಸಸ್ ಜಾಸ್ತಿ ಇದೆ ಆದರೆ ಇವನು ಸ್ಕೆಚ್ ಎಲ್ಲ ಇವನು ಈ ಈ ಶಕುನಿ ಇವನು ತ್ರಿವಿಕ್ರಮ್ ಅಲ್ಲ ಒಂದು ದೊಡ್ಡ ಶಕುನಿ ಇವನು ಈ ಶಕುನಿ ಆ ಇವಳ ಗರ್ಲ್ ಫ್ರೆಂಡ್ ಇವಳು ಇವಳ ಭವ್ಯ ಭವ್ಯ ಕೂಡ ಡಿಕ್ಲೇರ್ಡ್ ಹೌದು ಅವ್ನ ಬಾಯ್ ಫ್ರೆಂಡು ಗರ್ಲ್ ಫ್ರೆಂಡ್ ಮನೆಯ ಇವಳು ಬಂದು ಹೇಳುತ್ತೆ ಚೈತ್ರ ಕುಂದಾಪುರು ಬಂದು ಹೇಳಿದ್ಲು ಹೌದು ಅವ್ರ ಮಧ್ಯ ಏನೋ ಏನಾಯ್ತು ಅವ್ರ ಪರ್ಸನಲ್ಲು ಅಂದ್ರೆ ಇವನ್ನ ಇವಳು ಭವ್ಯ ಗೌಡ ಪ್ರೇಮಿನ ಗೆಲ್ಲಿಸ್ಕೊಂಡ ಹನುಮಂತನ ಮೇಲೆ ಅಟ್ಯಾಕ್ ಮಾಡ್ತಾಳೆ ನೋಡ್ರಿ ಹೆಂಗೈತೆ ಲೆಕ್ಕಾಚಾರ ಒಂದು ಹೆಣ್ಣು ಅಂದ್ರೆ ಎಷ್ಟು ಅಡ್ವಾಂಟೇಜ್ ಅವಳು ಇವಳು ಆಮೇಲೆ ಸುದೀಪ್ ಅವರು ಇವಳ ಮುಖವಾಡವನ್ನ ಜಸ್ಟ್ ಜಸ್ಪಿಕಾಸ್ ಗಂಡ್ ಮಕ್ಳು ನಾವು ಕೈ ಮಾಡಬಾರ್ದು ಒಂದು ಕೆಟ್ಟ ಮಾತಾಡಿದಕ್ಕೆ ನಮ್ಮನ್ನ ನಮ್ಮನ್ನ ನಮ್ಮ ನಾವು ಹೊರಗಡೆ ಬಂದ್ವಿ ಇವಳು ಆ ಹನುಮಂತ ಮೇಲೆ ಅಟ್ಯಾಕ್ ಮಾಡ್ತಾಳೆ ಫಿಸಿಕಲ್ ಅಟ್ಯಾಕ್ ಮಾಡ್ತಾಳೆ ಶಿ ಸಪೋಸ್ ಟು ಬಿ ಥ್ರೋನ್ ಔಟ್ ಇವಳನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು ಯಾಕೆ ಪ್ರೇಮಿಗೆ ಸಪೋರ್ಟ್ ಮಾಡಕ್ಕೋಸ್ಕರ ಇವಳನ್ನ ಮಡ್ಕೊಂಡಿದಿರ ಅಟ್ಯಾಕ್ ಮಾಡಿದ್ಮೇಲೆ ಫಿಸಿಕಲ್ ಆಗಿ ಹನುಮಂತರ ಮೇಲೆ ಅಟ್ಯಾಕ್ ಮಾಡ್ತಾಳೆ ಇವಳು ಏನು ಇವಳು ಗೌಡ್ರ ಏನು ಕೊಂಡ್ಕೊಂಬಿಟಾಳ ಇವಳು ಕೊಂಡ್ಕೊಂಡ್ಬಿಟಾಳ ಇವಳು ಆಮೇಲೆ ಮಾಡೋದೆಲ್ಲ ಬರೀ ಫೋರ್ ಟ್ವೆಂಟಿ ಕೆಲಸ ಇವಳು ಫೋರ್ ಟ್ವೆಂಟಿ ಕೆಲ್ಸಾನೇ ಮಾಡೋದು ಆಮೇಲೆ ಕಿಂಚಿತ್ತು ಎದೆನಲ್ಲಿ ಇವಳಿಗೆ ಭವ್ಯ ಗೌಡನ್ಗೆ ಎದೆನಲ್ಲಿ ಕಿಂಚಿತ್ತು ನೋಡಕ್ ಸ್ವಲ್ಪ ಏನೋ ದೇವ್ರು ಅಂದ ಚಂದ ಕೊಟ್ಟವ್ನೆ ಆ ಅಂದ ಚಂದನ ಕ್ಯಾಶ್ ಮಾಡ್ಕೊಂಡು ಆ ಅವನು ತ್ರಿವಿಕ್ರಮ ಹಂಗೆ ಅವ್ನೇ ಸಮಯ ಬಂದ್ರೆ ಬೇಕಾದ್ರೆ ಒಬ್ಬರೊಬ್ಬರು ಒಬ್ಬರು ಮಾರಾಟ ಮಾಡ್ಬಿಡ್ತಾರೆ ಹಂಗವ್ರ ಇಬ್ರು ಇಬ್ರು ಪ್ರಳಯಾಂತಕರು ಅವಳು ಭವ್ಯ ಮತ್ತೆ ಇವನ್ ತ್ರಿವಿಕ್ರಮನ ಜೋಡಿ ಪ್ರಳಯಾಂತಕ ಜೋಡಿ ಅಂತ ಹೇಳ್ಬೋದು ನಾನು ಏನೇನು ಆ ಬೇರೆ ಏನು ಹೇಳಕ್ ಇಷ್ಟಪಡಲ್ಲ ಬಟ್ ಆದರೆ ಆ ಉತ್ತರ ಕರ್ನಾಟಕದ ಆ ಮುಗ್ಧ ಹುಡುಗನಿಗೆ ಈಕೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಿ ಆ ಅಟ್ಯಾಕ್ ಮಾಡಿ ಒಡೆದಿದೆಯಲ್ಲ ನಿಜವಾಗ್ಲೂ ಖಂಡನೀಯ ಇವಳನ್ನ ಈ ಹಲ್ಕಟ್ಟು ಭವ್ಯಾಗ ಅವಳನ್ನ ಹೊರಗಡೆ ಹಾಕ್ಬೇಕು ಶಿ ಶುಡ್ ಬಿ ಥ್ರೋನ್ ಔಟ್ ಶಿ ಶುಡ್ ಬಿ ಶೋನ್ ಡೋರ್ಸ್ ಯಾಕೆ ನನ್ಗೆ ಗೊತ್ತಿಲ್ಲ ಬಿಗ್ ಬಾಸ್ ಏನಕ್ಕೆ ಮಾಡ್ಕೊಂಡಿದ್ರ ಇವಳನ್ನ ಅಂತ ಯಾಕೆ ಅವಳು ಅವನು ತ್ರಿವಿಕ್ರಮ ಇವಳ ಕೈಯಲ್ಲಿ ಮಾಡಬಾರ್ದೆಲ್ಲ ಮಾಡಿಸ್ತಾವನೆ ನಾವು ಜನ ಎಲ್ಲ ನೋಡ್ತಾ ಇದೀವಿ ವಿ ಆರ್ ನಾಟ್ ಆಫ್ ದಾಟ್ ಏನೋ ನಾವು ಸುಮ್ನೆ ಅಂತೂ ಅಲ್ಲ ಆ ಹನುಮಂತ ಮುಗ್ಧ ಹುಡುಗ ಅವನ ಮೇಲೆ ಅಟ್ಯಾಕ್ ಮಾಡ್ತಾಳೆ ಇವಳು ಹೆಂಗ್ ಸುಮ್ನೆ ಇದೆ ಅವ್ಕಮ್ಮ ಫಿಸಿಕಲ್ ಅಟ್ಯಾಕ್ ಮಾಡಿದ್ಮೇಲೆ ಆ ಹನುಮಂತ ಯಾವ್ದು ರಿಯಾಕ್ಷನ್ ಇಲ್ಲ ಪಾಪ ಏನು ಮಾಡ್ತಾನೆ ನಾನಾಗಿದ್ರೆ ಅವಳಿಗೆ ಎರಡು ಬಿಸ್ ಏಯ್ ಏ ಭವ್ಯ ನಾ ಇದ್ದಿದ್ರೆ ನಿನಗೆ ಮಾಂಜಾ ಕೊಟ್ರೆ ನಿನಗೆ ಏನೋ ನೀನ್ ಹೆಂಗ್ಸಾ ಬಿಡ್ರೆ ಏನ್ ನಿನಗೆ ಏ ರೈಟ್ಸಾ ಗಂಡ್ಮಕ್ಳ ಮೇಲೆ ಕೈ ಮಾಡಕ್ಕೆ ಕೈ ಮಾಡಕ್ಕೆ ಬರೀ ಸುಳ್ಳು ಒಳ್ಳೆ ತರ ಕೆಲಸ ಮಾಡ್ತೀಯ ನೀನು ಅವನು ಸರಿಯಾಗಿದ್ಯಾ ಅವನ ಬಗ್ಗೆ ನೀನು ನಿನ್ನ ಬಗ್ಗೆ ಅವನು ಆ ತ್ರಿವಿಕ್ರಮ್ ಬಗ್ಗೆ ನೀನು ನಿನ್ನ ಬಗ್ಗೆ ಅವನು ಸರಿಯಾಗಿದೆ ಇಬ್ಬರು ಜೋಡಿ ಆಹಾ ಕಪ್ಪು ಗೆಲ್ಬೇ ಕೆಲ್ಪೋ ಕಪ್ಪು ಕಪ್ಪು ಗೆಲ್ಬೇಕಾರೆ ನೀತಿ ರೀತಿ ನಿಯತಿ ಇರ್ಲಿ ಆ ಮುಗ್ಧ ಹನುಮಂತನ ಆ ಅಟ್ಯಾಕ್ ಮಾಡಿ ಯಾವನ ನಿಮ್ ಪ್ರೇಮಿ ಕೆಲಸ ಕಾಣಕೋಸ್ಕರ ಅಟ್ಯಾಕ್ ಮಾಡಿದೀನ ಹನುಮಂತ ಮೇಲೆ ಏನಕ್ಕೆ ಅಟ್ಯಾಕ್ ಮಾಡಿದೆ ವೈ ಡಿಡ್ ಯು ಅಟ್ಯಾಕ್ ವೈ ಡಿಡ್ ಯು ಅಟ್ಯಾಕ್ ಹನುಮಂತ ಏನಕ್ಕೆ ಅಟ್ಯಾಕ್ ಮಾಡಿದೆ ನೀನು ನೀನು ಭವ್ಯ ಗೌಡನಾ ಹೆಸರಿಗೆ ಕಳಂಕ ನೀನು ಆ ಹೆಸರಿಗೆ ಕಳಂಕ ಆ ಗೌಡ್ರು ಅನ್ನ ಹಾಕೋರು ನ್ಯಾಯ ಕೊಡೋರು ಸಮಾಜಕ್ಕೆ ಆಸ್ತಿ ಆಗೋರು ನಿಂತರ ಕುಯಿತಿ ಮಾಡಿ ಅಟ್ಯಾಕ್ ಮಾಡಿ ಅವನ ಯಾವ ಬಕೆಟ್ಗೋಸ್ಕರ ನೀನ್ ಇಷ್ಟೆಲ್ಲಾ ಮಾಡ್ತಾ ಇರೋದು ಆ ಬಕೆಟ್ ತ್ರಿವಿಕ್ರಮನ್ ಗೆಲ್ಸಕ್ಕೆ ಏನ್ ಬಾಳ್ ಬಾಳ್ತಿಯ ನೀನು ಒಂದ್ ಹೆಂಗ್ಸಾಗಿ ಮಾನವ ಮರ್ಯಾದಿ ಬಡವ ನಿನಗೆ ಮಾನವ ಮರ್ಯಾದಿ ಬಡವ ನಿನ್ಗೆ ಗಂಡು ಮಕ್ಕಳ ಮೇಲೆ ಕೈ ಮಾಡ್ತೀಯ ಏನೇ ರೈಟ್ಸ್ ನಿನಗೆ ಏನ್ ರೈಟ್ಸ್ ನಿನಗೆ ನಿನಗೆ ನಾನು ಇರ್ಬೇಕಾಗಿತ್ತು ಬಿಚ್ಚಬಿಡ್ತಾ ಐತೆ ಮುಖವಾಡನ ಹೇಳ್ತಾ ಇದ್ದೀನಲ್ಲ ಅವನ ಅನುಮಂತ ನಿನ್ನ ಸಹಿಸ್ಕೊಂಡವನೇ ಏನ ತೊಂದರೆ ಆಗ್ಬಿಡುತ್ತೆ ಅಂತ ನಾನು ಇದ್ದಿದ್ರೆ ನಿಂದು ಬಿಚ್ಚಾಕ್ ಬಿಡ್ತಾ ಇದ್ದೆ ಅವಳ ರಿಮೋಡ್ ನಿಂದು ನಿಂದು ಬಿಚ್ಚಾಕ್ತಾ ಇದ್ದೆ ಮುಖವಾಡನ ಬೇರೆ ಅನ್ಕೊಳಕ್ ಹೋಗ್ಬೇಡ ಮೆಕ್ಕಿದ್ದಲ್ಲ ಅವ್ನಿಗೆ ತ್ರಿವಿಕ್ರಮಗೆ ಕೊಟ್ಕೊಂಡ ನನ್ಗೆ ನಾವ್ ಬೇಕಾಯ್ತೇ ಹೌನಲ್ಲಪ್ಪ ವಾರಸ್ದಾರ ತ್ರಿವಿಕ್ರಮ ಮಾಡಬಾರ ಕೆಲಸ ಮಾಡಿಸ್ತಾವ ಇವಳ ಕೈಯಲ್ಲಿ ಇವಳು ನೋಡಕ್ಕೆ ಸ್ವಲ್ಪ ತೆಳ್ಳಕ್ ಬೆಳ್ಳಕ್ ನೋಡಕ್ ಚೆನ್ನಾಗ ಅವಳೆ ಅದ್ರ ಅಡ್ವಾಂಟೇಜ್ ಮಾಡೋದೆಲ್ಲ ಕುಯ್ತಿ ಬುದ್ಧಿ ಬರೀ ಬರೀ ಕೆಟ್ಟ ಕೆಲಸ ಕುಯ್ಯಕ್ತಿ ಅಲ್ಲಿ ಬಚ್ಚಿಕೊಂಡು ಹಾಲ್ ಕುಡಿಯೋದು ಅವನಿಗೆ ತ್ರಿವಿಕ್ರಮ ಹೋಗಿ ಹಾಲು ಕುಡ್ಸೋದು ನಾವು ನೋಡ್ಬಿಡಿದ್ವಿ ಇವಳು ಬಾಳೆಲ್ಲ ಇವಳು ಇನ್ನ ಮಡ್ಕೊಂಡವ್ರೆ ಬಿಗ್ ಬಾಸ್ ಅವರು ಅಂತಂದ್ರೆ ನಿಜವಾಗ್ಲು ಏತ್ ವಂಡರ್ಸ್ ಆಫ್ ದ ವರ್ಲ್ಡ್ ನಿಯತ್ತಿನ ವ್ಯಕ್ತಿ ಅವ್ನು ಪಾಪ ಹನುಮಂತ ಆ ಹನುಮಂತನಿಗೆ ಕಪ್ಪು ಗೆದ್ದು ಬಿಡ್ತಾನೆ ತ್ರಿವಿಕ್ರಮ್ಗೆ ನಾಮ ಆಗ್ಬಿಡುತ್ತೆ ಅಂತ ಇವಳು ಮಾಡಬಾರ್ದು ಎಲ್ಲಾ ಕೃತ್ಯಗಳನ್ನು ಮಾಡ್ತಾ ಇದ್ದಾಳೆ ಆ ಹನುಮಂತ ಅಂತ ಗೆಲ್ಬೇಕು ನಿಜವಾಗ್ಲು ಆಮೇಲೆ ಒಳ್ಳೆ ವ್ಯಕ್ತಿಗಳು ಒಳ್ಳೆ ಆತ್ಮಗಳು ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕು ಈ ರೀತಿ ಕುಯಿತಿ ಅವನ್ ಶಕುನಿ ಅವನ ಅವನಲ್ಲ ಯಾರೋ ಅವನು ತ್ರಿವಿಕ್ರಮ ಅವನ್ ಶಕುನಿ ಆ ಶಕುನಿಗ್ ಬಕೆಟ್ ಇವಳು ಭವ್ಯ ಗೌಡ ಅಂತೆ ಹೆಸರು ನೋಡಿದ್ರೆ ಭವ್ಯ ಗೌಡ ಅಂತ ಕಂಡ್ ಮಾಡೋದೆಲ್ಲ ಬರೀ ಕುಯಿತಿ ಬುದ್ಧಿಗಳು ಆಮೇಲೆ ಇವಳೇನು ಹೆಂಗ್ಸಾ ನೀನು ನಿನ್ ಬಿಟ್ರೆ ನಿಂಗೆ ರೈಟ್ಸ್ ಇದೇನೆ ಗಂಸನ್ ಮುಟ್ಟಕ್ಕೆ ನಿನ್ಗೆ ಡೂ ಹ್ಯಾವ್ ರೈಟ್ಸ್ ನಿನ್ಗೆ ಯಾವನೇ ಕೊಟ್ಟಿದ್ ರೈಟ್ಸ್ ನಿನ್ಗೆ ಯಾವನ್ ಕೊಟ್ಟಿದ್ ರೈಟ್ಸು ಹುಡುಗರ್ನ ಮುಟ್ಟಕ್ಕೆ ಯಾರು ರೈಟ್ಸ್ ಕೊಟ್ಟಿದ್ ನಿನ್ಗೆ ಏನ್ ನೀನ್ ದಾನ ನೀನು ಏಯ್ ದಾನನಿ ನೀನು ದಾನ ನೀನು ಅವನ ಯಾವನ ಆ ಶಕುನಿ ಅವನು ಅವನು ಒಂಥರ ಪಕ್ಕದ ಮನೆ ಆಂಟಿ ಇದ್ದಂಗೆ ಅವನು ತ್ರಿವಿಕ್ರಮ ನಿಮ್ಮ ಯೋಗ್ಯತೆಗೆ ಬಕೆಟ್ ಇಡ್ಕೊಂಡ್ ಜೀವನ ಮಾಡ್ತೀರಾ ಬಿಗ್ ಬಾಸ್ ಅಲ್ಲಿ ಆ ನಿಯತ್ತಗ ಇರೋನು ಅವನು ಇರೋ ಆ ಹನುಮಂತ ನಿಯತ್ತಗ ಆಡ್ತಾ ಇದ್ದಾನೆ ಅವನು ಕಪ್ಪುಗೆಲ್ ಬಿಡ್ತಾನೆ ಅಂತ ಶುರು ಇವಳ್ದು ಯಾಕಂದ್ರೆ ಪ್ರೇಮಿ ಅಲ್ವಾ ತ್ರಿವಿಕ್ರಮ್ ಪ್ರೇಮಿ ಇವಳು ಪ್ರೇಯಿಸಿ ಪ್ರೇಯಿಸಿ ಪ್ರೇಮಿಗೋಸ್ಕರ ಹನುಮಂತನ ಮೇಲೆ ಅಟ್ಯಾಕ್ ಮಾಡೋದು ಮಾಡಬಾರ್ದು ಕುಯಿಕ್ತಿ ಕೆಲಸ ಮಾಡೋದು ಏಯ್ ನೀನು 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 ನೀನ್ ಎಂಗ್ಸನ್ ಮರ್ತೋಬೇಡ್ ಮರ್ತಬೇಡ ನೀನು ನಾನಿದ್ದಾಗೂ ಈ ಹಲ್ಕ ಕೆಲಸ ಮಾಡಿದ್ಯಾ ನಮ್ಮ ಅಟ್ಯಾಕ್ ಮಾಡಕ್ ಬಂದೆ ಆವತ್ತೆ ಬಿಚ್ಚಾಕ್ ಬಿಡ್ತಾ ಬಟ್ ಏನಂದ್ರೆ ಒಂದು ಹೆಂಗ್ಸು ಅಂತ ಸುಮ್ಮನೆ ಇದ್ದೀವಿ ನೀನು ಹೆಂಗ್ಸನ್ ಮಾತ್ರಕ್ಕೆ ಗಂಡ್ಸನ್ನ ಮುಟ್ಟೋದು ಏಯ್ ಅವತ್ ನಿನ್ನನ ಏಯ್ ಇವತ್ತಾಗಿದ್ರೆ ಹೆಜ್ಜೆ ಇಕ್ ಬಿಡ್ತಾ ಎಲ್ಲಿ ಹೆಜ್ಜೆ ಹೆಜ್ಜೆ ಮನೆಯಲ್ಲಿ ನೀನ್ ರೌಡಿನ ನಿನ್ ಮನೇಲಿ ಮಾಡಕ ಬಿಗ್ ಬಾಸ್ ಅಲ್ಲ ನೀನ್ ರೌಡಿಸಮ್ ಮಾಡದ ರೌಡಿನ ತಗೊಂಬಂದ ಹಲ್ಕಟ್ ನೀನ್ ಯಾವನು ಕೇಳಲ್ವ ನೀನು ಏಯ್ ಯಾವನು ಕೇಳಲ್ವ ನಿನ್ಗೆ ಮುಡ್ದೆ ಹನುಮಂತ ನೀನ ಏಯ್ ನೀನ ನಿಮ್ ಅಕ್ಕ ಬಂದ ಇಡ್ತಾಳೆ ಮನೇಲಿ ಇನ್ನ ರೌಡಿ ಅಂತೆ ನನ್ನ ನನ್ನಂತನ್ ಕೈ ಸಿಗ್ರ ನೀನ್ ರೌಡಿಸಮ್ನೆಲ್ಲ ನಿಲ್ಸ್ಬಿಡ್ತೀನಿ ನಾನು ನನ್ನ ನನ್ ಕೈಗೆ ಸಿಗ್ಬೇಕು ನೀನು ನಿನಗೆ ನಿನ್ಗೆ ಲೇ ಮನೇಲಿ ಯಾವನು ನಿನ್ ಬುದ್ಧಿ ಕಲ್ಸಿಲ್ಲ ನಿನ್ಗೆ ಆ ನಿಮ್ಮ ಅಪ್ಪ ಅಮ್ಮ ನಿನ್ ಗೆಟ್ಟಕ್ ಬುದ್ಧಿ ಕಲ್ಸಿದ್ರೆ ಬಿಗ್ ಬಾಸ್ ಬಂದು ಬಾಳ್ ಬಾಳ್ತಾ ಇರ್ಲಿಲ್ಲ ನೀನು ಹ ನಿನ್ನ ನಿನ್ನ ಪ್ರೇಮ ಪ್ರೀತಿ ಎಲ್ಲ ಮನೇಲಿ ಮಾಡ್ಕೊ ಅದನ್ ತೊಗೊಂಬಂದೇನು ಬಿಗ್ ಬಾಸ್ ಅಲ್ಲಿ ತೋರಿಸಿ ಅವ್ನ ನಿನ್ನ ಅವ್ನ ನಿನ್ನ ಪ್ರೇಯಿಸಿ ಅಂದ್ರೆ ಮನೇಲಿ ಮಾಡ್ಕೊ ಬೇಕಾಗಿದೆ ಇಲ್ಲಿ ನಾವ್ ಬಂದಿರೋದ್ರ ಆಟ ನೋಡಕ್ಕೆ ನಿನ್ನ ನಿನ್ನ ಚಟ ನಿನ್ನ ತೀಟೆ ನೋಡಕ್ ನಾವೇನ್ ಬಂದಿಲ್ಲ ಇಲ್ಲಿ ಯಾವನೋ ಅವನ ಬಾಬಾ ಹನುಮಂತ ನೀ ಆಟ ಆಡ್ತಾ ಇದನ್ನ ಅಟ್ಯಾಕ್ ಮಾಡ್ತಾಳೆ ಅವಳು ಏಯ್ ಯಂಗ್ಸ್ ಎಂಗ್ಸ್ ಇರೋ ಲಿಮಿಟ್ ಮೇರೆ ಗೋಬೇಡ ನೀನು ಏಯ್ ನಿಮ್ ಅಪ್ಪ ಕೇಳ್ಕೊಂಬೋದು ನಿಮ್ ಮಕ್ಕಂದು ಕೇಳ್ಬೋದು ನಿನ್ನ ದುರಾಂಕರ ಅಲ್ವೇ ಏಯ್ ಅಲ್ಲಿ ಬಚ್ಚಿಕೊಂಡು ಹಾಲು ಕೊಡ್ತಾ ಇದ್ದೆ ಅಡ್ಗೆ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ದಿರ ಆಮೇಲೆ ಹೋಗ್ಬಿಟ್ಟ ಅವನ್ಗೆ ಇವನು ಯಾರಿಗೆ ಆ ಯಾರ ಅವ್ನ ತ್ರಿವಿಕ್ರಮ ಶಕುನಿಗೆ ಒಬ್ಬನೇ ಇವಳು ಓಹೋ ಪ್ರೇಯಸಿ ಅಲ್ವ ಇವಳು ಅವಾಗಿಂದ ಆಲ್ ಫೀಡಿಂಗ್ ಚೆನ್ನಾಗಿ ಹೆಂಗಿರೋ ಪ್ರೋಟೀನ್ಸ್ ಕಿಟಿಂಗ್ಸ್ ಇಲ್ಲ ಅವ್ನಿಗೆ ಚೆನ್ನಾಗಿ ಫೀಡ್ ಮಾಡು ಮೈಕೈ ತುಂಬ ಅವನು ಶಕುನಿ ಆ ಶಕುನಿ ಮೈಕೈ ತುಂಬಿಟ್ರ ನಿಂಗೆ ಒಳ್ಳೇದಲ್ಲ ಏಯ್ ನೆಟ್ಗೆ ಆಟ ಆಡೋ ನಮ್ಮ ಒಕ್ಕಲಿಗ ರೇಸ್ಗೆ ಗೌಡ್ ರೇಸ್ಗೆ ಕಳಂಕ ನೀನು ಹೆಂಗ್ಸಾ ನೀನು ನೀನ್ ಹೆಂಗ್ಸ ಅಂದ್ಬಿಟ್ರೆ ಏನ್ ಬೇಕಾದ್ರೆ ಅಡ್ವಾಂಟೇಜ್ ತಗೊಳ್ಬೋದಾ ಏನ ಏಯ್ ನಿಮ್ ಮನೇಲಿಕ್ಕೆ ಬರ್ತ ಈ ಆಟ ಇಲ್ಲ ಈ ಚಲಾಟ ಇಲ್ಲ ತಗೊಂಡಾಗ ಅವನ ಮನೆ ಅಳಿಯ ಮಾಡಬೇಕಾಗತ್ತೆ ಅವನ್ ತ್ರಿವಿಕ್ರಮನ ನಿಮ್ಮ ಪರ್ಸನಲ್ ವಿಚಾರ ಇಟ್ಕೊಂಡು ಅವನು ಯಾವನ ಆ ಶಕು ನಿನ್ ಗೆಲ್ಸಕ್ಕೆ ನೀನು ಆ ಹನುಮಂತನ್ ಮೇಲೆ ಅಟ್ಯಾಕ್ ಮಾಡೋದಲ್ಲ ಹ ನೆಟ್ಟಿಗೆ ಇಲ್ಲಿ ಇಪ್ಪತ್ತೈದು ಕೋಟಿ ಜನ ನಿನ್ನ ನೋಡ್ತಾ ಇರೋದು ನಿನ್ ಬಾಳನ್ನ ಆ ಬಾಳಗಾರ ನೆಟ್ಟಗಿರು ಸ್ವಲ್ಪ ಮನೇಲಿ ಮನೆಯಲ್ಲಿ ನಿಂದ ಏನೇನ್ ಕಥೆಗಳು ಎಲ್ಲಾ ಗೊತ್ತಾಯ್ತು ನಿಂದ ಏನೇನು ಬಾಳು ಹ ನಿಮ್ ಮನೇಲಿ ಏನು ಎಲ್ಲಾ ನೋಡಿದ್ದೀವಿ ನಾವನ ಜಾಸ್ತಿ ಮರಿಯಾಗ ಹೋಗ್ಬೇಡ ನೀನು ಏನ್ ರೌಡಿ ಮೇಲೆ ಅಟ್ಯಾಕ್ ಮಾಡಕ್ ಬತಿಯಾ ಅಲ್ಲ ನೀನ್ ಎಜ್ಜೆಕ್ ಬಿಡ್ತೀನಿ ಹುಷಾರಾಗಿರೋ ಮುಖ ಮುಖವಾಡ ಮುಖವಾಡ ಕಳ್ಸಾಕ್ ಬಿಡ್ತೀನಿ ನಿನ್ಗೆ ಹ ಯಾವನ ಸಹಿಸ್ಕೊಂಬೋದು ನಾವ್ ಯಾರೋ ಲೇ ಭವ್ಯ ಭವ್ಯಾಗೋಡ ನೀನು ನೀನ್ ತ್ರಿವಿಕ್ರಮ ಏನ್ ಬಾಡಿ ಬಿಲ್ಡರ್ ಆಗ್ಬಿಟ್ರ ಏಯ್ ಅದು ನಿನ್ಗೆ ನಮಗೇನಲ್ಲ ಓಹ್ ಬಾಡಿ ಬಿಲ್ಡರ್ಗು ಇವಳು ಅಟ್ಯಾಕ್ ಮಾಡದಂತೆ ಹನುಮಂತನ ನಿನ್ನ ನಿನ್ ಮುಖ ಆ ಮುಖ ಒಂದು ನೆಟ್ಟಗಾಯ್ತು ಅಷ್ಟೇ ಆ ಬರೀ ಕೊಳಕ ಮನಸಿ ಉಳ್ದು ಬರೀ ಕೊಳಕ ಮನ್ಸಿ ಉಳ್ದು ಬರೀನು ಇಲ್ಲ ಶಿಸೋ ಡರ್ಟಿ ವಿತ ಆ ಮನಸ್ಸು ಮೈ ಎಲ್ಲ ಬರೀ ಡರ್ಟಿನೇ ಹೇಳು ಬರೀ ಗಲೀಜು ಆ ಆ ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಕದ್ದು ತಿನ್ನೋಳು ಆ ಲೊ ಒಬ್ಬಳೆ ಒಬ್ಳೆ ಒಬ್ಬೊಬ್ಳೆ ಕೂತ್ಕೊಂಡು ಕದ್ದು ಕದ್ದು ತಿನ್ನೋಳು ನಾನ್ ನೋಡಿದೀನಿ ಬಿಗ್ ಬಾಸ್ ಅಲ್ಲಿ ಬರೀ ಕದಿಯೋದು ತಿನ್ನೋದು ಬರೀ ಕದಿಯೋದು ಆ ಅಡುಗೆ ಮನೆಯಲ್ಲಿ ಉಳ್ದು ವಾಸನೆ ಆ ಕದ್ದಿನ ಸಾಯಂಕ ಆಮೇಲೆ ಅವನು ಆ ಪ್ರೋಟೀನ್ ಇಲ್ಲಲ್ಲ ಅವನಿಗೆ ಅದೇ ಇವನು ತ್ರಿವಿಕ್ರಮ್ಗೆ ಪ್ರೋಟೀನ್ಸ್ ಇಲ್ಲ ಇವಳು ಪ್ರೋಟೀನ್ಸ್ನ ಆ ಮೊಟ್ಟೆ ಕದ್ಕೊಂಡೋಗಿ ಕೊಡೋದು ಆ ಹಣ್ಣು ಕದ್ಕೊಳಕ್ ತಿನ್ಸೋದ್ ಅವ್ನಿಗೆ ಹಾಲು ಕುಡಿಸ್ತಾಳೆ ಇವಳು ಹುಡ್ಕೊಡ ಹಾಲು ಕುಡಿಸ್ತಾಳೆ ನೋಡ್ರಿ ಇವಳು ಆ ಎಂತ ಎಂತ ಅಲ್ಲ ಇವ್ರ ಇವ್ರದ ಇದೇನು ಸ್ವಂತ ಮನೆ ಅನ್ಕೊಂಬಿಟ್ಟೆ ಇವಳು ಬಿಗ್ ಬಾಸ್ ಮನೇನ ಸ್ವಂತ ಮನೆ ಮಾಡ್ಕೊಂಬಿಟ್ಟಾಳೆ ನೋಡಕ್ ಸ್ವಲ್ಪ ತೆಳ್ಳಗೆ ಬೆಳಗ್ ಅವಳೆ ಏನ್ ಬಾಳ್ ಬಾಳ್ತಾಳ ಒಟ್ನಲ್ಲಿ ಯಾಕೋ ಇವಳು ಹುಚ್ಚಾಟ ನೋಡಿ ಸ್ವಲ್ಪ ಉಗಿಬೇಕು ಅನ್ನಿಸ್ತು ಅದಕ್ಕೆ ಕ್ಯಾಕರ್ಸ್ ಉದ್ದಿದೀನಿ ಇವಳಿಗೆ ಆ ಇವ್ಗೆಲ್ಲ ನಿಜವಾಗ್ಲು ಕನ್ನಡಿಗರು ಇಂತ ಒಲೂ ಮನಸ್ಸಿರುವಂತ ಭವ್ಯ ಗೌಡ್ಗೆ ಯಾವ್ದೇ ಕಾರಣಕ್ಕೂ ಸಪೋರ್ಟ್ ಮಾಡ್ಬಿಡಿ ನನಗ್ ಬಂದ ಮಾಹಿತಿ ಇವನು ತ್ರಿವಿಕ್ರಮ ಅವಳನ್ನ ಕರ್ಕೊಂಬಂದಿರೋದಂತೆ ಇವನೇ ತ್ರಿವಿಕ್ರಮ ಅವಳನ್ನ ಕರ್ಕೊಂಬಂದಿರೋದು ಹ ಸರಿಯಾಗೈತೆ ಸೆಟ್ ಅಪ್ಳಿವ್ರು ಹ ಮನೆಯಲ್ಲಿ ಇರ್ಬೇಕ ಬಾಳ್ನೆಲ್ಲ ತಗಂಬ ಇಡ್ತಾರೆ ಆಮೇಲೆ ಪ್ರೇಮಿಗೋಸ್ಕರ ಏನು ಹೋರಾಟ ಮಾಡ್ತಾಳೆ ಗುರುಗಳು ಹನುಮಂತ ಮೇಲೆ ಕೈ ಮಾಡ್ತಾಳೆ ಲೇ ಅಲ್ಲಿ ಇದ್ದಿದ್ದ ಕಿತ್ತಾಕ್ ಬಿಟ್ರೆ ಥ್ಯಾಂಕ್ ಗಾಡ್ ಐ ಆಮ್ ನಾಟ್ ಡೇರ್ ನಿನಗೆ ನಿನ್ ಹೆಂಗ್ ಸ್ಥಾನ ಏನು ಅಂತ ತೋರಿಸ್ತಾ ಇದೆ ಕಿತ್ತೋಗಿರೋ ಕೆಲಸ ಮಾಡೋ ನಿನ್ಗೆ ಎಚ್ಚರವಾಗಿರೋ ಏಯ್ ನಿನ್ನ ನಿನ್ ಸ್ವಂತಾಲ ಬಿಗ್ ಬಾಸ್ ಸಾರ್ವಜನಿಕರ ಒಂದು ಪ್ಲಾಟ್ಫಾರ್ಮ್ ಈ ಪ್ಲಾಟ್ಫಾರ್ಮ್ ಇರೋದು ನಮ್ಮ ನಿಯತ್ತಿಂದ ಆಟ ಆಡಕ್ಕೆ ನಿಂತರ ಕುಯ್ತಿ ಆಟಗಳಾಡಿ ಅಟ್ಯಾಕ್ ಮಾಡ್ತೀಯ ನೀವು ಮನೆ ಹನುಮಂತ ಮೇಲೆ ಅಟ್ಯಾಕ್ ಮಾಡ್ತೀನಿ ಎಷ್ಟೇ ಸೊಕ್ಕು ನಿನ್ಗೆ ಎಷ್ಟೇ ಸೊಕ್ಕು ನಿನ್ಗೆ ನಿನ್ ಮನೆಯಲ್ಲಿ ಬೆಳೆಸಿರ್ಬೋದು ನಿನ್ ಮನೆಯಲ್ಲಿ ಬೆಳೆಸಿರ್ಬೋದು ನಾವ್ಯಾರು ಸೊಪ್ಪಾಕಲ್ಲ ನಿನ್ಗೆ ಎಚ್ಚರವಾಗಿರೋ ಹಲ್ಗಟ್ಟ ತಗೊಂಬಂದು ನಿನ್ ಹೆಂಗು ಅನ್ನೋ ಒಂದ್ಕೋಸ್ಕರ ಇಷ್ಟ ಅಡ್ವಾಂಟೇಜ್ ತಗೊತೇನೆ ನೀನು ಏ ನೀನೇನ್ ಡಾನೇನಲ್ಲಿ ಡಾನ ನೀನು ಅವನ್ ನೋಡು ಪ್ರೋಟೀನ್ ಕೊಟ್ಟಿಲ್ಲ ಓ ಒಣಗಿದ್ ಮರ ಆಬಿಟ್ಟವನೇ ಪ್ರೋಟೀನ್ ತಿಂದು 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 ಇದ್ದ ಹ ಈಗ ಪ್ರೋಟೀನ್ ಇಲ್ಲ ಎಲ್ಲ ಒಣಗೋಗೈತೆ ಅಣ್ಣಂದು ನಿಮ್ಮ ತ್ರಿವಿಕ್ರ ಮುಂದೆ ಎಲ್ಲ ಒಣಗೋಗೈತೆ ಬಾಡಿ ಶಿಂಕು ಮುಖ ಶಿಂಕು ಎಲ್ಲ ಸಿಂಕಾಗೈತೆ ಆಗೈತೆ ಅಲ್ವೇನೆ ಅವನಿಗೋಸ್ಕರ ಇಷ್ಟೊಂದು ಮಾಡ್ತೀಯ ಓ ಪ್ರೋಟೀನ್ಸ್ ಇಲ್ವಲ್ಲ ಅದಕ್ಕೆ ಕದ್ದು ಬಿಟ್ಟು ಹಾಲು ಕುಡ್ಸು ಚೆನ್ನಾಗಿ ಹಾಲು ಕುಡ್ಸೆ ಚೆನ್ನಾಗಿ ಹಾಲು ಕುಡ್ಸು ಥ್ಯಾಂಕ್ ಯು ಎನ್ಯೋ ಇವ್ರು ಯಾರು ಕ್ಯಾ ಕ್ಯಾ ಕಲ್ಸು ಹೋಗಿದ್ದಾ ಇದ್ರೆ ಯಾರೋ ಅಲ್ಲಿ ಮೆಸೇಜ್ ಹಾಕ್ತಾವನೆ ಲೇ ನಿಮ್ಮಂತ ಮಾನ್ ಗೇಳಿಗಳು ಅವರಲ್ರ ಇರ್ಲಿ ಬಿಡು ನಾವು ಕ್ಯಾಕಲ್ ಕಲ್ಸು ಹೋಗ್ತಾ ಹೋಗಿದ್ದೀವಿ ಇವಳು ಕ್ಯಾ ಕಲ್ಸು ಹೋಗಿಬೇಕಾಗಿತ್ತು ಶಿ ಡಿಸರ್ವ್ ಟು ಬಿ ಸ್ಪಿಟ್ ಎಂತ ಗಲಿ ಜಂಗ್ಸಿ ಇಟ್ಕೊಂಡಿದ್ದಾರೆ ಗೊತ್ತಾ ಇವಳು ಒಂದು ಗಲಿ ಜಂಗ್ಸಿ ಇವಳು ಥ್ಯಾಂಕ್ ಯು ಥ್ಯಾಂಕ್ ಯು ಬಿಗ್ ಬಾಸ್